ಚಿನ್ನಿ, ಹಾಯ್ ಮಾಡು. ಎಲ್ಲಿ? ಈ ಕಡೆ.
ವಾಪಸ್ ಕಳ್ತೀನಿ ನೋಡೋದು.
ಊಟ ನಂಗೆ ಮಾಡಬಾರ್ದು. ಅಯ್ಯೋ.
Hi, welcome back to Manju Sowmya YouTube channel. ಬನ್ನಿ, ನಾವಿವತ್ತು ಒಂದು ದೇವಸ್ಥಾನಕ್ಕೆ ಹೋಗೋಣ. ಯಾವ ದೇವಸ್ಥಾನ ಅಂತ ಅಲ್ಲೇ ತೋರಿಸ್ತೀನಿ. ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಕಾರ್ಗೆಲ್ಲ ಕಂಪಲ್ಸರಿ ಪೂಜೆ ಮಾಡಿಕೊಂಡೇ ಹೋಗೋದು ನಾವು.
ನೋಡಿ ಇಲ್ಲಿ, ಹಾಯ್ ಮಾಡು ಚಿನ್ನಿ, ಹಾಯ್ ಮಾಡು. ಎಲ್ಲಿ? ಈ ಕಡೆ ನೋಡ್ಕೊಂಡು ಹಾಯ್ ಮಾಡು, ಕೈಯಲ್ಲಿ ಮಾಡ.
ನಾನು, ನಮ್ಮ ಅತ್ತೆ, ನನ್ನ ಮಗ, ನಮ್ಮ ಮನೆಯವರು ಇದೇ ಫಸ್ಟ್ ಟೈಮ್ ತಮಿಳ್ನಾಡಿಗೆ ಟ್ರಿಪ್ ಹೋಗ್ತಾಯಿದ್ದೀರಿ. ಟ್ರಿಪ್ ಅಂದರೆ ದೊಡ್ಡದಾಗೇನು ಜಾಸ್ತಿ ದಿನ ಹೋಗ್ತಾಯಿಲ್ಲ, ಒನ್ ಡೇ ಟ್ರಿಪ್ ಅಷ್ಟೇ. ನಾನು ನಮ್ಮ ಮನೆಯವರು ದೇವ್ರಿಗೆ ಹರಕೆ ಮಾಡ್ಕೊಂಡಿದ್ರಿ, ಅದಕ್ಕಂತ ಹರಕೆ ತೀರಿಸ್ಬೇಕು ಅಂತ ಹೋಗ್ತಾಯಿದ್ದೀರಿ. ಇನ್ನೇನು ನಾವು ಆಂಧ್ರ ಬಾರ್ಡ್ರಿಗೆ ಬಂದಾಯಿತು. ಇನ್ನು ಆಂಧ್ರ ಬಾರ್ಡ್ರಿಗೆ ಬರ್ತಾನೆ ನಮ್ಮ ಮನೆಯವರು ಹೊಟ್ಟೆ ಹಸಿತಾ ಇದೆ, ಟಿಫನ್ ಏನಾದರೂ ಇಲ್ಲೇ ತಿನ್ಕೊಂಡು ಹೋಗೋಣ, ಮುಂದೆ ಇನ್ನು ಹೈವೇದಲ್ಲಿ ಯಾವ ಕಡೆಯೂ ಒಳ್ಳೆ ಹೋಟ್ಲು ಸಿಗಲ್ಲ ಅಂತೇಳಿ ಇಲ್ಲೇ ಒಂದು ಟೈಮ್ 8:30 ಆಗಿತ್ತು. 8:30 ಅಷ್ಟರಲ್ಲಿ ಟಿಫನ್ ಮಾಡ್ಕೊಂಡು ಹೋಗೋಣ ಅಂತೇಳಿ ಇಲ್ಲಿ ಸ್ಟಾಪ್ ಮಾಡಿದ್ದಾರೆ. ಇದು ಶ್ರೀ ಸರಸ್ವತಿ ಕೆಫೆ ಅಂತ ಇಲ್ಲಿ ಸ್ಟಾಪ್ ಮಾಡಿದ್ದಾರೆ. ಇನ್ನು ಊಟಕ್ಕೋಸ್ಕರ ವೆಯ್ಟ್ ಮಾಡ್ತಾರೆ. ಊಟ ಅಂದರೆ ಟಿಫನ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀವಿ. ನಮ್ಮ ಮನೆಯವರು ಆ ಕಡೆ ನಾನ್ ಎಸಿದಲ್ಲಿ ಕೂತ್ಕೊತಿದ್ರು, ನಾನು ಬಂದು ಇಲ್ಲಿ ಎಸಿಯಲ್ಲಿ ಕೂತ್ಕೊಂಡ್ಬಿಟ್ಟಿದ್ದೀನಿ. ಅಲ್ಲಿ ಚಳಿ ಗಡ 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 ಅಂತ ಇದೆ. ಇನ್ನು ಇಡ್ಲಿ ಮತ್ತು ವಡೆ ನಮ್ಮಿಬ್ಬರಿಗೆ, ನನಗೆ ಮತ್ತು ನಮ್ಮ ಅತ್ತೆಗೆ ಇಡ್ಲಿ ವಡೆ ಆರ್ಡ್ರ್ ಮಾಡಿದರು. ನಮ್ಮ ಮನೆಯವರು ದೋಸೆ ಬೇಕು ಅಂತ ದೋಸೆ ವೆಯ್ಟ್ ಮಾಡ್ತಾಯಿದ್ರು. ಇನ್ನು ನಾವು ಇಡ್ಲಿ ಎಲ್ಲ ತಿಂದು ಮುಗೀತಾ ಬಂತು. ಅವಾಗ ನಮ್ಮ ಮನೆಯವರು ದೋಸೆ ಆರ್ಡ್ರ್ ಮಾಡಿರೋದು ನಮ್ಮ ಮನೆಯವ್ರಿಗೆ ಬಂತು. ಸರಿ, ಸುಮ್ಮನೆ ಕೂತ್ಕೊಂಡಿದ್ದಾರೆ ಅಂತೆಲ್ಲ ನಾನೊಂದು ಎರಡು ತುತ್ತು ಇಡ್ಲಿ ಇಟ್ಟೆ ಅಷ್ಟೇ ಅವ್ರಿಗೆ. ಅವರು ವೆಯ್ಟ್ ಮಾಡ್ತಾ ಇದ್ದಾರೆ ಇಡ್ಲಿ ಬರುತ್ತೆ ಅಂತ. ನಾನು ಬೆಳಗ್ಗೆ 8:30ಗೆ ಟಿಫನ್ ತಿನ್ನೋದು ತುಂಬ ಕಮ್ಮಿ. ನಾನು ಟಿಫನ್ ಮಾಡೋದು ಒಂದು 10, 10:30, 11 ಗಂಟೆ, ಒಂದೊಂದು ಟೈಮ್ 12 ಗಂಟೆನೂ ಆಗುತ್ತೆ. ಮನೇಲಿ ಕೆಲಸ ಎಲ್ಲ ಬೇಗ ಮುಗಿಸ್ಕೊಳಕ್ಕಾಗಲ್ಲ, ಮಗು ನೋಡಿಕೊಂಡು ಕೆಲಸ ಎಲ್ಲ ಸ್ವಲ್ಪ ಜಾಸ್ತಿ ಇರೋವಾಗ ಲೇಟಾಗಿ ಆಗುತ್ತೆ. ಸೊ ನನಗೆ ಅಷ್ಟೊಂದೇನು ಹೊಟ್ಟೆ ಹಸಿವಾಗ್ತಿಲ್ಲ, ಅದಕ್ಕೆ ನಾವು 2 ಇಡ್ಲಿ ಮಾತ್ರ ಆರ್ಡ್ರ್ ಮಾಡಿದ್ವಿ. ಇನ್ನು ನಮ್ಮ ಮನೆಯವ್ರಿಗೆ ದೋಸೆ ಬಂತು. ಅವರು ಇನ್ನು ದೋಸೆನ ತಿನ್ನೋಣ ಅಂತೇಳಿ ತಿಂತಾಯಿದ್ರೆ ಲಾಸ್ಟಲ್ಲಿ ಒಂದು ಎರಡೇ ಎರಡು ತುತ್ತು ದೋಸೆ ಮಿಗಿಲಿತ್ತು. ಸರಿ, ಅದರಲ್ಲಿ ನನಗೊಂದು ಸ್ವಲ್ಪ ಕೊಡಿ ಅಂತ ಕೇಳ್ತಾಯಿದ್ದೀನಿ. ಇಲ್ಲಿ ಟಿಫನ್ ಮಾತ್ರ ಸೂಪರಾಗಿತ್ತು. ಕ್ವಾಂಟಿಟಿ ಸ್ವಲ್ಪ ಕಮ್ಮಿ ಕೊಟ್ರು ಟೇಸ್ಟ್ ಅಂತೂ ಸಖತ್ತಾಗಿತ್ತು.
ನಾವು ಬೇರೆ ಹೋಟ್ಲುಗಳಲ್ಲಿ ತಿನ್ನೋದಕ್ಕಿಂತ ಇಲ್ಲಿ ಸೂಪರಾಗಿತ್ತು ಸಾಂಬಾರು ಮತ್ತು ಇಡ್ಲಿ ಎಲ್ಲ. ಇನ್ನು ನಮ್ಮ ಅತ್ತೆಗೆ ಮತ್ತು ನನ್ನ ಮಗ ಮತ್ತು ನಮ್ಮ ಮನೆಯವ್ರಿಗೆ ಮೂರು ಜನಕ್ಕೂ ಕಾಫಿ ಆರ್ಡ್ರ್ ಮಾಡಿದರು. ನಾನು ಬರ್ತಾ ಮನೆಯಲ್ಲೇ ಕಾಫಿ ಕುಡಿದಿದ್ದೆ. ನಾನು ಬೆಳಗ್ಗೆ ಒಂದು ಟೈಮ್ ಮತ್ತೆ ಕುಡಿದ್ಬಿಟ್ರೆ ಸಂಜೆವರೆಗೂ ನಾನು ಮತ್ತೆ ಕಾಫಿ ಕುಡಿಯಲ್ಲ. ಇನ್ನು ಅವರು ನಮ್ಮ ಅತ್ತೆ ಅವನಿಗೆ ಕಾಫಿನ ಸ್ವಲ್ಪ ಬೇರೆ ಕಪ್ಪಲ್ಲಿ ಹಾಕಿ ಅವನಿಗೆ ಆರಿಸ್ಬಿಟ್ಟು ಕುಡಿದ್ಬಿಟ್ಟು ಆಮೇಲೆ ನಮ್ಮ ಅತ್ತೆ ಕಾಫಿ ಕುಡಿತಾರೆ. ನಮ್ಮ ಅತ್ತೆ ಇದ್ದರೆ ಇವನು ನನ್ನ ಹತ್ರ ಬರೋದೇ ಇಲ್ಲ. ನಮ್ಮ ಅತ್ತೆನೇ ಹಿಡ್ಕೊಂಡು ಅಜ್ಜಿ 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 ಅಂತ ನಮ್ಮ ಅತ್ತೆ ತಲೆ ತಿಂದಾಕ್ತಾನೆ. ಎಷ್ಟೊತ್ತವರೆಗೂ ಬೇಕಾದರೂ ಅವ್ರ ಹತ್ರನೇ ಇದ್ದೋಗ್ಬಿಡ್ತಾನೆ ಇವನು. ಇನ್ನು ಟಿಫನ್ ಎಲ್ಲ ಮಾಡಿದ್ದಾಯ್ತಲ್ಲ, ಸರಿ ಇನ್ನು ಹೊರಡೋಣ ಅಂತೇಳಿ ಮತ್ತೆ ಇನ್ನು ಆಂಧ್ರ ಬಾರ್ಡ್ರಿಂದ ತಮಿಳ್ನಾಡುವರೆಗೂ ಹೋಗಬೇಕು. ಅಂದರೆ ನಮ್ಮೂರಿಂದ ಕರೆಕ್ಟಾಗಿ ಸುಮಾರು ಒಂದು 218 220 ಕಿಲೋಮೀಟ್ರ್ ಐತೆ ದೇವಸ್ಥಾನಕ್ಕೆ. ಯಾವ ದೇವಸ್ಥಾನ ಅಂತ ಹೇಳೋಕ್ಕಿಂತ ನೀವೇ ಹಂಗೆ ನೋಡಿದ್ರೆ ಚೆನ್ನಾಗಿರ್ತೈತೆ.
ಅಲ್ಲ ಇಲ್ವ ಆದ್ರೆ ಏನು 4 ರೂಪಾಯಿ 5 ರೂಪಾಯಿ ಕೆಜಿ ಅಂದ್ರೆ ಯಾರಪ್ಪ ಕೂಲೆ ಬರಲ್ಲ ಅದ್ರ ಕಿತ್ತಿ ಅಲ್ಲ ಕಿತ್ಕೊಂಡು ಹೋಗ್ಬಿಟ್ಟೆ.
ಇಲ್ಲಿ ಫುಲ್ಲು ಬೆಟ್ಟಗಳು, ಗುಡ್ಡಗಳು. ಈ ಬೆಟ್ಟದಲ್ಲಿ ಮಾವಿನಕಾಯಿ ಬಿಟ್ಟೈತಂದರೆ ಫುಲ್ಲು ಮರ ಎಲ್ಲ ತುಂಬೋಗ್ಬಿಟ್ಟೈತೆ. ಬಟ್ ಯಾರೂ ಕಿತ್ತಾಕಿಲ್ಲ, ಅದನ್ನು ಹಂಗೆ ಬಿಟ್ಬಿಟ್ಟವ್ರೆ. ಇನ್ನು ನನ್ನ ಮಗ ಸ್ವಲ್ಪ ಚಿಕ್ಕದಾಗಿ ತಿಂದ, ಒಂದು ಅರ್ಧ ಇಡ್ಲಿ ತಿಂದ ಅಷ್ಟೇ. ನಾನು ಗೋಡಂಬಿನೂ ಮತ್ತು ಅವನಿಗೆ ಖರ್ಜೂರ ತಗೊಂಡು ಬಂದಿದ್ದೆ, ಅದನ್ನು ನಮ್ಮತ್ತೆ ತಿನ್ನಿಸ್ತಾ ಇದ್ದಾರೆ.
ಹೋಗ ಬಾಯ್ ಮಾಡ್ದೆ ಹೋಗ ಕೂಡ ಬಾಯ್ ಮಾಡಿ ಇನ್ನೊಂದ್ಸತಿ. ಅಯ್ಯೋ
ಇನ್ನು ಇವನಿಗೆ ಟ್ರೈನ್ ನೋಡಿಬಿಟ್ಟು ತುಂಬಾ ಖುಷಿ ಆಗಿಬಿಟ್ಟು ಡ್ಯಾನ್ಸ್ ಬೇರೆ ಮಾಡ್ತಾವನೆ ಟ್ರೈನ್ ನೋಡಿಬಿಟ್ಟು. ನಾವು ಬರೋಷ್ಟರಲ್ಲಿ ಟ್ರೈನ್, ನಾವು ಒಂದು 2 ನಿಮಿಷ ಬೇಗ ಬಂದಿದ್ದರೆ ಟ್ರೈನ್ ಗೇಟನ್ನು ತೆಗೆದುಬಿಟ್ಟಿರೋರು. ಸ್ವಲ್ಪ ಬೇಗನೆ ಬಂದುಬಿಟ್ರಿ ನಾವು. ಇನ್ನು ಈ ಕಡೆ ನಾವು ಹೋಗೋ ದಾರಿದಲ್ಲಿ ಬರೀ ಇದೇ ಥರನೇ ತೋಟಗಳು, ಹೊಲಗಳು. ನಮಗಿಲ್ಲಿ ಈ ನೇಚರ್ ಅಂತೂ ತುಂಬಾ ಇಷ್ಟ ಆಯಿತು. ಇಲ್ಲೇ ಇದ್ದೋಗ್ಬಿಡೋಣ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಅಷ್ಟೊಂದು ಚೆನ್ನಾಗಿದೆ ನೇಚರ್ ಇಲ್ಲಿ. ಎಷ್ಟು ದೂರ ನೋಡಿದ್ರೂ ಸುಮಾರು ಎಕರೆಗಳ್ವರ್ಗೂನು ಸ್ವಲ್ಪ ಜಾಸ್ತಿ ಜಾಸ್ತಿನೇ ಬರೀ ಹಸುಗಳು ಮತ್ತು ಈ
ಹುಡುಕಿ ಎನ್ನ ಮೊನ್ನೆ ಯಾವಾಗ ಒಡೆಯಕ್ ಹೋಗ್ಬಿಟ್ಟಿದ್ಲಂತಪ್ಪ ಸಂತಣ್ಣ ಅವ್ರ ಅಕ್ಕನ.
ವಾಟರ್ ಆಪಲ್ ಮರಗಳು ಇದೇ ಕಾಣಿಸ್ತಾ ಇತ್ತು. ಇನ್ನೇನು ನಾವು ಸ್ವಲ್ಪ ಬೇಗನೆ ಬರೋಣ ಅಂದ್ಕೊಂಡ್ವಿ, ಬಟ್ ಲೇಟ್ ಆಗೋಯಿತು.
ಅದಕ್ಕೆ ಅವರು ಬೇರೆ ಬೇರೆ ಮಾಡಿರೋದು ಇವಾಗ.
ನಾವಿಲ್ಲಿ ಬರೋಷ್ಟರಲ್ಲಿ 12 ಗಂಟೆ ಆಗಿದೆ.
ಆಶರ್ಕಿಪಾಂಗ ಇದ್ರಲ್ಲೇ ಇಕ್ಕದು ಮಾಲೂರ್ಲೆ ಕೋಲಾರ್ಲೆ ಇಕ್ಕದಿಪ್ಪಾಂಗ.
ಈ ದೇವಸ್ಥಾನ ಯಾವುದಂದರೆ ಓಂ ಶಕ್ತಿ ದೇವಸ್ಥಾನ. ಓಂ ಶಕ್ತಿ ದೇವಸ್ಥಾನಕ್ಕೆ ನಾನು ಮದುವೆ ಆಗೋಕ್ಕೆ ಮುಂಚೆ ಯಾವಾಗಲೋ ಬಂದಿರೋದು.
ಬಾಡಿಗುಟ್ಲೆ ಲೀಸ್ ಪೋಟ್ನ ಇಕ್ಕದು.
ಅದು ಬಿಟ್ಟರೆ ಮತ್ತೆ ನಮ್ಮ ಮನೆಯವ್ರ ಜೊತೆ ನಾನು ಇದೇ ಫಸ್ಟ್ ಟೈಮ್ ಬರ್ತಾಯಿರೋದು. ನಾನೇನೋ ಒಂದು ಹರಕೆ ಮಾಡ್ಕೊಂಡಿದ್ದೆ, ಆ ಹರಕೆ ನೆರವೇರೈತೆ, ಅದಕ್ಕೋಸ್ಕರ ನಾನು ಪೂಜೆ ಮಾಡಿಸ್ಕೊಂಡು ಹೋಗಬೇಕು ಅಂತ 6 ತಿಂಗಳಿಂದ ನಮ್ಮ ಮನೆಯವ್ರನ್ನ ಕೇಳಿ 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 ನಮ್ಮ ಮನೆಯವರು ಇವಾಗ ಕರ್ಕೊಂಬಂದಿದ್ದಾರೆ.
ತಕೊಂಡೋಣ. ಸರಿ ಅಲ್ಲಿ ಕೊಡಿಸ್ತೀನಿ ಇರ, ಅಲ್ಲಿ ಕೊಡಿಸ್ತೀನಿ ಇರ.
ಹ್ಞೂ,
ಏನ್ ಚೆನ್ನಾಗಿ ಕಟ್ಟ್ಯವ್ರೆ.
ಹಳೇದಾಗೋಗೈತೆಲ್ಲ.
ನೋಡು, ಏನ್ ನೋಡಪ್ಪ, ಹೆಂಗ್ ಕಟ್ಟ್ಯವ್ರೆ.
ಹೆಂಗ್ ಗೊತ್ತಾಗ್ತೈತೆ ಪಾಂಡಿಚೇರಿದಂತ? ಹಾಂ, ಓಹೋ, ನೋಡಪ್ಪ ಬಾವುಲಿಗಳು. ಇವರು ಕುರುವಿಂಗ. ಅಯ್ಯ, ಕಾಗೆಗಳು ಅಲ್ಲ, ಕೋಯಿಂಗ್ ಥರ ಇದು, ಬಾತ್ಕೋಯಿಂಗ್ ಅಲ್ಲಮ್ಮ, ಕೊಕ್ರೆಗಳಿದ್ದಂಗವೆ. ಓಹೋ, ಹಂಗಾರಮ್ಮ ಎತ್ನಿಗದಂಗ.
ಇನ್ನೇ ನಾವು ದೇವಸ್ಥಾನ ಹತ್ರ ರೀಚ್ ಆಗಿಬಿಟ್ಟಿದ್ದೀರಿ. ಇನ್ನು ಕಾರ್ ಪಾರ್ಕಿಂಗ್ ಮಾಡಿಬಿಟ್ಟು ದೇವಸ್ಥಾನ ಒಳಗಡೆ ಹೋಗ್ತಾಯಿದ್ದೀರಿ. ಅಷ್ಟೊಂದು ರಶ್ ಇಲ್ಲ. ನಾವು ಬರೋ ಟೈಮಲ್ಲೆಲ್ಲ ಫುಲ್ಲು ಸಖತ್ ರಶ್ ಇರ್ತಾಯಿತ್ತು. ಈ ಸರಿ ಅಷ್ಟೊಂದು ಏನು ರಶ್ ಇಲ್ಲ. ನನಗಂತೂ ರಶ್ ಇಲ್ಲ ಅಂದರೆ ಆರಾಮಾಗಿ ದೇವ್ರನ್ನ ದರ್ಶನ ಮಾಡ್ಕೊಂಡು ಹೋಗ್ಬೋದು ಅನ್ನೋದೊಂದು ಖುಷಿ ಆಗ್ತೈತೆ. ಇನ್ನು ನಾವು ದೇವಸ್ಥಾನ ಒಳಗಡೆ ಬರ್ತಿದ್ದಂಗೆ ಇಲ್ಲಿ ಸಣ್ಣ ಸಣ್ಣ ಒಂದು ಟ್ಯೂಬ್ ಟೈಪಲ್ಲಿ ಕಾಂಪೌಂಡ್ ಹತ್ರನೇ ನೀರು ಬಿಟ್ಬಿಟ್ಟಿದ್ದಾರೆ. ಇನ್ನು ಅದನ್ನು ಅದರಲ್ಲೇ ಕಾಲು ಕೈಯೆಲ್ಲ ತೊಳ್ಕೊಂಡು ಹೋಗ್ಬೇಕು. ಕೈ ತೊಳೆಯೋಕ್ಕಾಗಲ್ಲ, ಕಾಲು ಮಾತ್ರ ತೊಳ್ಕೊಂಡು ಹೋಗಬೇಕು ಅಂತ ಇಲ್ಲಿ ಇಟ್ಟಿದ್ದಾರೆ. ಇನ್ನು ನಾವು ಅಲ್ಲಿ ಒಳಗಡೆ ಇರೋ ದೇವಸ್ಥಾನ ಹತ್ರ ಹೋಗಬೇಕು. ಆ ದೇವಸ್ಥಾನ ಹತ್ರ ವಿಡಿಯೋ ಕವರೇಜ್ ಅದೆಲ್ಲ ಏನು ಮಾಡೋಂಗಿಲ್ಲ, ಫೋಟೋ ಎಲ್ಲ ತೆಗಿಯೋಂಗಿಲ್ಲ. ಬಟ್ ನಾನೇನೋ ಹರಸಾಹಸ ಮಾಡೋಣ ಅಂತ ಹೇಳಿ ಒಳಗಡೆವರೆಗೂ ಕ್ಯಾಮ್ರಾ ತಗೊಂಡು ಹೋಗೋಣ ಅಂತ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀನಿ. ಬಟ್ ಇಲ್ಲಿ ಎಲ್ಲ ಕಡೆನೂ ಅವರು ಬೋರ್ಡರ್ಸ್ ಹಾಕಿದ್ದಾರೆ, ರಿಸ್ಟ್ರಿಕ್ಷನ್ ಬೋರ್ಡರ್ಸ್. ಅದನ್ನು ಮೀರಿ ಮಾಡೋಕ್ಕಾಗುತ್ತೋ ಆಗಲ್ವೋ ಗೊತ್ತಿಲ್ಲ. ಅದಕ್ಕೆ ನಾನು ನಮ್ಮ ಅತ್ತೆ ಸ್ವಲ್ಪ ಇಲ್ಲೇ ಫೋಟೋ ಹಿಡ್ಕೊಂಡು ಹೋಗೋಣ ಅಂತೇಳಿ ಇಲ್ಲೇ ನಿಂತ್ಕೊಂಡಿದ್ದೀರಿ. ಇನ್ನು ಆ ಕಡೆ ಅವ್ರು ಯಾರು ಸೆಕ್ಯೂರಿಟಿ ಇಲ್ದಿರೋ ಕಡೆ ಈ ಥರ ಏನೋ ಡೆಕೋರೇಷನ್ ಮಾಡಿದರು, ಏಳು ದೇವರನ್ನು ಕುಳ್ಳಿಸಿ. ಅದನ್ನೆಲ್ಲ ಮಾಡ್ಕೊಂಡು ಹೋಗೋಣ ವಿಡಿಯೋ ಅಂತೇಳಿ ನಾನಿಲ್ಲಿ ವಿಡಿಯೋ ಮಾಡ್ತಾಯಿದ್ದೀನಿ. ಇನ್ನು ಒಳಗಡೆ ಅಂತೂ ವಿಡಿಯೋ ಮಾಡೋಕ್ಕಾಗಲ್ಲ, ಅಲ್ಲಿ ಫುಲ್ಲು ಸೆಕ್ಯೂರಿಟಿ ಇದ್ದಾರೆ, ಮೂರು ಜನ ನಾಲ್ಕು ಜನ ಸೆಕ್ಯೂರಿಟಿ ಇದ್ದಾರೆ. ಇನ್ನು ನಾನು ಮನೆಯಿಂದ ನನ್ನ ಮಗ ಕೈಯಲ್ಲಿ ಚಿಲ್ಲರೆ ಕಾಸು ಹಾಕ್ಸ್ಬೇಕು ಅಂತ ಹೇಳಿ ನಮ್ಮ ಮನೆಯವ್ರಿಗೆ ಅವ್ರಿಗೆ ಇಬ್ರಿಗೂ ಹಾಕ್ಸ್ತೀನಿ ಅಂತ ಹೇಳಿ ಅಲ್ಲಿಂದ ಉಂಡಿಗೆ ಅಂತ ಅಮೌಂಟ್ ತೊಗೊಂಬಂದಿದ್ದೆ, ಚಿಲ್ಲರೆ ಕಾಸು. ಅದನ್ನ ಇಲ್ಲಿ ಇವನ ಕೈಯಲ್ಲಿ ಹಾಕ್ಸ್ತಾಯಿದ್ದೀನಿ. ಇನ್ನು ದೇವ್ರನ್ನೆಲ್ಲ ನೋಡಿಕೊಂಡು, ದೇವ್ರನ್ನಂತೂ ವಿಡಿಯೋ ಮಾಡೋಕ್ಕಾಗಿಲ್ಲ ಅಲ್ಲಿ. ಸದ್ಯ ಇಲ್ಲಿ ನಾನು ಕಣ್ತುಂಬ ನೋಡಿದ್ದಂತೂ ಖುಷಿ ಆಯಿತು ನನಗೆ. ಇನ್ನು ಇವನು ಏನೋ ಬೇಕು ಅಂತ ಹೇಳಿ ನಮ್ಮ ಅತ್ತೆ ಹತ್ರ ಹಠ ಮಾಡ್ತಾಯಿದ್ದಾನೆ. ಅವ್ನಿಗೇನಾದರೂ ಕೊಡಿಸಿಲ್ಲ ಅಂದರೆ ಈ ಥರ ಮಲ್ಕೊಂಬಿಡ್ತಾನೆ. ಮಲ್ಕೊಂಬಿಟ್ಟು ಒದ್ಲಾಡಿ ಒದ್ಲಾಡಿ ಬಟ್ಟೆ ಎಲ್ಲ ಫುಲ್ಲು ಗಲೀಜು ಮಾಡ್ಕೊಂಬಿಡ್ತಾನೆ. ನಮ್ಮ ರಾಯನ್ ಈ ನಡುವೆ ಅಂತೂ ತುಂಬಾ ತರಲೆ, ತೀಟೆ, ಎಲ್ಲಿ ನೋಡಿದ್ರೂ ಗಲಾಟೆ, ಕಿರ್ಚೋದು, ಹಠ ಮಾಡೋದು, ಬರೀ ಇದೇ. ನಾವು ಏನು ಹೇಳಿದ್ರು ಅವ್ನು ನಮ್ಮ ಮಾತೇ ಕೇಳಲ್ಲ. ಯಾಕೆ ಆ ಥರ ಮಾಡ್ತಾನಂತಲೇ ಅರ್ಥ ಆಗಲ್ಲ. ಅವನು ಸ್ವಲ್ಪ ಮಾತುಗಳೆಲ್ಲ ಸ್ವಲ್ಪ ಚೆನ್ನಾಗಿ ಮಾತಾಡ್ತಾನೆ ಎಲ್ಲರ ಜೊತೆನೂ. ಮತ್ತು ಬೈಯೋದು ಆ ಥರ ಜಾಸ್ತಿ ಕಲ್ತ್ಕೊಂಡ್ಬಿಡ್ತಾನೆ ಅವನು. ಯಾರು ಏನಂದರೂ ಅದನ್ನು ಮೈಂಡಲ್ಲಿ ಹಂಗೆ ಫಿಕ್ಸ್ ಆಗಿಬಿಡ್ತಾನೆ. ಇನ್ನು ಅದನ್ನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡ್ತಾಯಿದ್ದೀರಿ. ಬಟ್ ಅವನು ಹೇಳಿದ ಮಾತಂತೂ ಕೇಳಲ್ಲ, ಗಲಾಟೆ ಮಾಡೋದು ಜಾಸ್ತಿ. ಮತ್ತು ನಾವು ಹೇಳ್ದವಾಗೆಲ್ಲನೂ ಏನು ಅವ್ನು ಹೇಳಿದ ಮಾತು ಕೇಳೋಕ್ಕೆ ರೆಡಿನೇ ಇರಲ್ಲ. ನೋಡಿ, ನಾವಿಲ್ಲಿ ಈ ಕಡೆ ಕುತ್ಕೊಂಡು ಸ್ವಲ್ಪ ಹೊತ್ತು ಹೋಗೋಣ ಅಂತಂದರೆ ಇವನು ಇಲ್ಲಿ ಉರುಳು ಸೇವೆ ಮಾಡ್ತಾವನೆ.
ಅಯ್ಯೋ, ಇವನ್ನ ಹಿಡ್ಕೊಂಡು ಒಬ್ಬೊಬ್ಬರೇ ಎಲ್ಲಿಗಾದ್ರೂ ಹೋಗ್ಬೇಕಂದ್ರೆ ತುಂಬ ಕಷ್ಟ ಆಗಿಬಿಡುತ್ತೆ. ಅವನ್ನ ಹಿಡಿಯೋದೇ ಒಂದು ಕೆಲಸ ಆಗಿಬಿಡುತ್ತೆ. ನಾವು ಆ ಕಡೆ ಬಂದಿದ್ದ ಕೆಲಸನೂ ಮಾಡೋಕ್ಕಾಗಲ್ಲ, ಇವನ್ನ ಹಿಡಿಯೋಕ್ಕೂ ಆಗಲ್ಲ. ಒಂದೊಂದು ಟೈಮ್ ಅಂತೂ ಅಳುನೇ ಬಂದುಬಿಡುತ್ತೆ, ಆ ಥರ ಹಿಂಸೆ ಕೊಟ್ಬಿಡ್ತಾನೆ. ನೋಡಿ, ನಾವು ಎಷ್ಟು ಹೇಳಿದ್ರೂ ಅವನು ಉರುಳು ಸೇವೆ ಮಾಡೋದು ಮಾತ್ರ ಬಿಟ್ಟಿಲ್ಲ. ಸರಿ, ಇನ್ನು ಎಲ್ಲಾದರೂ ಹೋಗಲಿ ಮಾಡಲಿ, ಅವ್ನಿಗಿಷ್ಟ ಬಂದಿದ್ದ ಥರ ಮಾಡಲಿ ಅಂತೇಳ್ಬಿಟ್ಟು ಅವನ್ನ ಆರಾಮಾಗಿ ಆಡೋಕ್ಕೆ ಬಿಟ್ಬಿಟ್ಟಿದ್ದೀನಿ. ಅವನು ದೇವಸ್ಥಾನ ಫುಲ್ಲು ಆಟ ಆಡಿಕೊಂಡು ಅವನಿಗೊಂಥರ ಖುಷಿ ಆಗಿಬಿಟ್ಟಿದೆ, ಫ್ರೀಯಾಗಿ ಬಿಟ್ಟಿದ್ದಾರೆ, ನನ್ನ ಎತ್ಕೊಂಡಿಲ್ಲ ಅಂದ್ಬಿಟ್ಟು. ಸರಿ ಅಂತ ಸ್ವಲ್ಪ ಹೊತ್ತು ಬಿಟ್ಟರೆ ಈ ಕಡೆ ಓಡಿ ಬಂದುಬಿಟ್ಟು ಅವನೇ. ನಾನು ಹಿಡ್ಕೊಳಕ್ಕೆ ಬಂದರೆ ನನ್ನ ತಪ್ಪಿಸ್ಬಿಟ್ಟು ಅವನ ಪಾಡಿಗೆ ಅವನು ಓಡ್ತಾನೆ ಇದ್ದಾನೆ. ಅವನ್ನ ಹಿಡಿಯೋಕ್ಕೆ ಆಗ್ತಿಲ್ಲ, ಅಷ್ಟು ಫಾಸ್ಟಾಗಿ ಓಡ್ತಾನೆ ನನ್ನನ್ನು ಬಿಟ್ಬಿಟ್ಟು ಅವನು. ನೋಡಿ, ಇಲ್ಲಿ ಹೋಗ್ಬಿಟ್ಟು ತೆಂಗಿನಕಾಯಿ ಎಲ್ಲ ಇಕ್ಕಿದ್ರೆ ಅಲ್ಲೋಗಿ ಮುಚ್ಚಿಕೊಂಡ್ಬಿಟ್ಟವನೆ. ಇನ್ನು ನನ್ನ ನೋಡಿದ್ದೇ ಅವನು ಓಡೇ ಬಂದುಬಿಡ್ತಾನೆ ಹಂಗೆ. ಸರಿ, ಇನ್ನು ಇಲ್ಲೆಲ್ಲ ದೇವಸ್ಥಾನ ಸುತ್ತ ಎಲ್ಲನೂ ತೊಟ್ಲುಗಳ ಥರ ಕಟ್ಟಿದ್ದಾರೆ, ಹರಕೆಗಳು ಮಾಡಿಕೊಂಡು. ನಾವು ಹೊರ್ಗಡೆಯಿಂದ ಬಂದರೆ ಮುಗಿಸ್ಕೊಂಡೆಲ್ಲ ದೇವಸ್ಥಾನದಲ್ಲಿ ಇಲ್ಲಿ ಅಂಬಲಿ ಕೊಡ್ತಾರೆ ದೇವ್ರಿಗೆ ಅಂತ ಪ್ರಸಾದಕ್ಕೆ ಮಾಡಿರೋ ಅಂಬಲಿನ ಕೊಡ್ತಾ ಇದ್ದಾರೆ. ಈ ಅಂಬಲಿಗೆ ರಾಗಿ ಗಂಜಿ ಥರ ಮಾಡಿ ಅದರೊಳಗಡೆ ಮೊಸರು ಮಿಕ್ಸ್ ಮಾಡಿರ್ತಾರೆ.
ನಂಗ ಚೆನ್ನಾಯ್ತಾ?
ಇನ್ನು ನಾನು, ನನ್ನ ಮಗ, ನಮ್ಮ ಯಜಮಾನ್ರು ಮಾತ್ರ ಕುಡಿದ್ರು ಇದನ್ನು.
ಹಾಕು ಅವನ್ಗೆ ಸ್ವಲ್ಪ.
ನಮ್ಮ ಅತ್ತೆ ಕುಡಿಯಲ್ಲ, ನಮ್ಮ ಅತ್ತೆ ಮೊಸರು ಮುಟ್ಟೋದೇ ಇಲ್ಲ. ಅವ್ರು ಕುಡಿಯೋದೇ ಬೇಡ ಅಂತೇಳಿ ಒಂದೇ ಒಂದು ಸಿಪ್ ಕುಡಿದ್ಬಿಟ್ಟು ಕೈಯಲ್ಲಿ ಇಟ್ಕೊಂಡಿದ್ದಾರೆ. ಸರಿ, ಆದರೆ ಕುಡೀರಿ, ಇಲ್ಲ ಬೇಡ ಅಂತೇಳಿ ಅದನ್ನು ಸ್ವಲ್ಪ ಆ ಕಡೆ ಎತ್ಕೊಂಬಂದು ಸೈಡ್ಗೆ ಇಟ್ಬಿಟ್ಟಿದ್ದೀವಿ.
ಏನಾಯ್ತಾ ಕೊಡು ಅನ್ಕ.
ಇನ್ನು ನನ್ನ ಮಗ ಇಷ್ಟೊಂದೆಲ್ಲ ಗೊಂಬೆಗಳು ನೋಡಿದ್ರೆ ಸುಮ್ಮನೆ ಇರ್ತಾನ? ನನಗೆ ಇಷ್ಟೊಂದೆಲ್ಲ ಬೊಂಬೆ ಬೇಡ, ನನಗೆ ಬ್ಯಾಟ್ ಒಂದು ಕೊಡಿಸಿದ್ರೆ ಸಾಕು ಅನ್ನೋ ಮಟ್ಟದಲ್ಲಿ ಅವನೇ ಅವನು. ಅವ್ನಿಗೆ ಎಲ್ಲಿ ಹೋದ್ರೂ ಅಷ್ಟೇ, ಬೇರೆ ಏನು ಆಟ ಸಾಮಾನು ಬೇಡ, ಒಂದು ಬಾಲು ಒಂದು ಬ್ಯಾಟ್ ಕೊಡಿಸ್ಬಿಟ್ರೆ ಸಾಕು, ಅದನ್ನೇ ಹುಡುಕ್ಲಾಡ್ತಾ ಇದ್ದಾನೆ.
ಬ್ಯಾಟಿನ ಮೇಲೆ ಓದೈತೆ. ಅದ್ ಬೇಡ, ಅದು ನಿನ್ ಕೈಲಿ ಆಡಕ್ಕಾಗಲ್ಲ. ಸುತ್ತಾಡ್ಸು ಸುತ್ತಾಡ್ಸು ನಿಮ್ಮ ಅಪ್ಪನ.
ಅವನಿಗೆ ಮತ್ತೆ ಕೊಡಿಸಿದ್ರೂನು ಅದನ್ನ ನೀಟಾಗಿ ಇಟ್ಕೊಳಲ್ಲ, ಹೊರ್ಗಡೆ ಎಲ್ಲ ನೆಲಕ್ಕೆಲ್ಲ ಹಾಕಿ ಒಡೆದು ಒಡೆದು ಎಲ್ಲ ಕಿತ್ತಾಕ್ಬಿಟ್ಟು ಪಚಡಿ ಮಾಡಾಕ್ತಾನೆ. ಸರಿ, ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು ಎಲ್ಲ ತಗೊಟ್ಟು ಅಂತೇಳಿ ಬೇರೆ ಏನಾದ್ರು ತಗೋ ಅಂದರೆ ಅವ್ನು ಏನೂ ತಗೊಂಡಿಲ್ಲ. ಅಷ್ಟರಲ್ಲಿ ನಾನು ಇಲ್ಲಿ ಚಿಕ್ಕ ಚಿಕ್ಕದಾಗಿ ವಿಗ್ರಹಗಳು ಮತ್ತು ತೊಟ್ಲು ಕಟ್ಟೋಕ್ಕೆ ಅಂತ ಇಲ್ಲಿ ತೊಟ್ಲು ಅದೆಲ್ಲ ಇಟ್ಟಿದ್ದಾರೆ, ಫೋಟೋಸು ಅದನ್ನೆಲ್ಲ ನೋಡ್ಕೊಂಡು ಬರೋಣ ಅಂತೇಳಿ. ಇನ್ನು ನಮ್ಮ ಯಜಮಾನ್ರಿಗಂತೂ ನನ್ನ ಮಗ ಫುಲ್ಲು ಹಿಂಸೆ ಇಡ್ತಾಯಿದ್ದಾನೆ, ನನಗೆ ಅದು ಬೇಕೇ ಬೇಕು ಅಂತ. ನಮ್ಮ ಮನೆಯವರು ಬ್ಯಾಟು ಬಾಲ್ ಕೊಡ್ಸೋಕ್ಕೆ ರೆಡಿ ಇಲ್ಲ, ನನ್ನ ಮಗ ಬ್ಯಾಟು ಬಾಲೇ ಬೇಕು ಅಂತ ಅವನು ಹಠ ಮಾಡ್ತಾಯಿದ್ದಾನೆ.
ತಕೊಟ್ಟಿಲ್ಲ ಏನು ಅವನ್ಕ?
ಸರಿ, ಇನ್ನು ಇವ್ರ ಜೊತೆದಲ್ಲಿ ನಾನಂತೂ ಸಿಕ್ಕಾಕ್ಕೊಂಡು ಪರದಾಡೋ ಪಾಡಾಗ್ಬಿಟ್ಟೈತೆ. ಇನ್ನು ನೋಡಿ, ಇದೇ ದೇವಸ್ಥಾನ. ಇಲ್ಲಿ ವಿಡಿಯೋ ಎಲ್ಲ ಮಾಡೋಕ್ಕೆ ಬಿಡಲ್ಲ ಅವರು, ಬೈತಾರೆ ವಿಡಿಯೋ ಮಾಡಬಾರ್ದು ಅಂತೇಳಿ. ಅದಕ್ಕೆ ಸ್ವಲ್ಪ ಮಾತ್ರ ದೇವಸ್ಥಾನ ಮಾತ್ರ ವಿಡಿಯೋ ಮಾಡಿಕೊಂಡೆ.
ಏ, ಆ ಬಾಲಿಗೆ ತಕೊಡ್ಲಿ ಹೋಗ್ಲಿ.
ಇನ್ನು ಸರಿ ಆಯಿತು ಅಂತೇಳಿ ಈ ಕಡೆ ಬೇರೆ ಶಾಪಿಗೆ ಕರ್ಕೊಂಡು ಬಂದರೆ ಇಷ್ಟೊಂದೆಲ್ಲ ಬಾಲ್ ತೋರಿಸಿದ್ರು ಅವನು ಈ ರೆಡ್ ಕಲರ್ ಬಾಲ್ ಒಂದು ಹಿಡ್ಕೊಂಡ್ಬಿಟ್ಟಿದ್ದಾನೆ.
ಅಮ್ಮ, ಚಿಕ್ಕ ಚಿಕ್ಕ ಬಾಲಿಗೆ ತಕೊಡು.
ಅದು ಬರೀ ಬಲೂನ್ ಥರ ಇದೆ, ಅದು ಕೆಳಗಡೆ ಏನಾದರೂ ಕುಚ್ಕೊಂಡ್ರೆ ಒಡೆದೋಗ್ಬಿಡುತ್ತೆ. ಸುಮ್ಮನೆ ಯಾಕೆ ಅದನ್ನು ತಗೊಡೋದು ಅಂತೇಳಿ ನಾವು ಹರಸಾಹಸ ಮಾಡ್ತಾಯಿದ್ದೀರಿ ಇವನಿಗೆ ಬೇರೆ ಬಾಲ್ ಕೊಡ್ಸೋಣ ಅಂತೇಳಿ. ಬಟ್ ಅವ್ನು ಆ ಕಡೆ ಹೋಗಿ ಈ ಕಡೆ ಹೋಗಿ ಆ ರೆಡ್ ಕಲರ್ ಬಾಲ್ನೇ ಬೇಕು ಅಂತ ಹಠ ಹಿಡ್ದ್ಬಿಟ್ಟಿದ್ದಾನೆ. ಅವನ ಹಠ ಹಿಡಿಯೋದಿರಲಿ, ಕೆಳಗಡೆ ಏನಾದರೂ ಇರಲಿ ಅಲ್ಲೇ ಮಲ್ಕೊಂಬಿಟ್ಟು ಒದ್ಲಾಡಿ ಅದನ್ನು ಕೊಡಿಸೋವರೆಗೂ ಬಿಡೋದೇ ಇಲ್ಲ.
ಸರಿ, ಇನ್ನೇನು ಮಾಡೋಕ್ಕಾಗಲ್ಲ ಅಂತೇಳಿ ನಾನು ಕನ್ವಿನ್ಸ್ ಮಾಡ್ತಾಯಿದ್ದೀನಿ, ಅದು ಬೇಡಪ್ಪ ಬೇರೆ ತಗೊಳೋಣ, ಇದು ತಗೊಳೋಣ ಅಂತ ಹೇಳಿದ್ರೆ ಅವನು ಕೇಳ್ತಾನೆ ಇಲ್ಲ.
ಹಾ, ತಕೊಳ್ಳ.
ಅವನ ಕೈ ಬರೀ ಅದೇ ಬಾಲ್ನೇ ತೋರಿಸ್ತಾ ಇದ್ದಾನೆ.
ಯಾವ್ದಾ? ಏ, ಅದು ಹೊಲ್ಟೈತಿ, ಗಾಳಿ ಹೊಲ್ಟೈತಿ. ಇದು ಡಮ್ ಅಂದ್ಬಿಡ್ತೈತೆ.
ಅಮ್ಮ, ಚೆನ್ನಾಗಿಲ್ಲ ಇಲ್ಲಿ ನೋಡಿ.
ಇದು ಡಮ್ ಅನ್ನಲ್ಲ, ಇದು ಚೆನ್ನಾಗೈತೆ. ಇದು ಡಮ್ ಅಂದ್ಬಿಡ್ತೈತೆ, ಇದು ಡಮ್ ಅನ್ನಲ್ಲ, ಇದು ಹೊಡೆದೈತಿ.
ಅಯ್ಯ, ಸೌಂಡೇ ಬರ್ತಾ ಇಲ್ಲ. ಇದು ಚೆನ್ನಾಗೈತೆ.
ಇದು ತಕೋ, ಹೊಡೆದಾಗಲ್ಲ ಇದು.
ವಾವ್, ನೋಡಿ, ಮುಟ್ ನೋಡಿ ಏ, ಅದು ಭಾರ್ಗವನ್ನೆಲ್ಲ ತಿಂದ್ಬಿಟ್ಟವನೆ.
ಈ ಕಲರ್ ತಕೋ, ಈ ಕಲರ್ ತಕೋ, ಇದು ಹೊಡೆದೈತೆ ಅದು. ಇದು ಈ ಕಲರ್ ತಕೊಳ್ಳ.
ಇದು ಎತ್ಕೊಳ್ಳೋಣ. ಇದು ಕಲರ್ ಚೆನ್ನಾಗೈತೆ, ಅದು ಚೆನ್ನಾಗಿಲ್ಲ ಕಲರ್.
ಅಪ್ಪ, ಎಷ್ಟೊಂದು ಐತೆ ಅಂಗಡಿಗಳು. ಆಂಟಿ ಅವ್ರದ್ದಿಲ್ಲ, ಅಂಕಲ್ ಅವ್ರದ್ದಿಲ್ಲ, ಇಲ್ಲೇ ಪಪ್ಪ ಇಲ್ಲೇ.
ಸೂಪರ್ ಆಗೈತೆ. ಏನಾಗಡೆ ಎತ್ಕೊಂಬ.
ಅಜ್ಜ ಇವನಿಲ್ಲೇ ಹೊಡಿತಾನೆ.
ಹಾಕ್ಬಾರ್ದು ಕೆಳಗಡೆ ಬಿದ್ದೋತೈತೆ.
ಇದ್ರಲ್ಲಿ ಅವನ ಜೊತೆ ಬಳೆ ತಗೊಳೋಣ ಕೇಳಿದ್ರೆ ಅವಳು 300 ರುಪೀಸ್ ಹೇಳಿದ್ರು. ಸರಿ ಬೇಡ, ಕಾಸ್ಟ್ ತುಂಬ ಜಾಸ್ತಿ ಆಯ್ತು ಅಂದ್ಬಿಟ್ಟು ನಾನು ಕೊಡ್ಸೋಕೆ ಹೋಗಿಲ್ಲ. ಇನ್ನು ಈ ವಿಗ್ರಹಗಳಂತೂ ಚಿಕ್ಕ ಚಿಕ್ಕದಾಗಿ ಪುಟ್ಟ ಪುಟ್ಟದಾಗಿ ಚೆನ್ನಾಗಿತ್ತು ತಗೊಳ್ಬೇಕು ಅಂದರೆ. ಬಟ್ ಏನಂದರೆ ಅಲ್ಲಿ ಸ್ವಲ್ಪ ಕಾಸ್ಟ್ ಜಾಸ್ತಿ, ನಮ್ಮ ಕಡೆ ಎಲ್ಲನೂ ಕಡಿಮೆ ಇರುತ್ತೆ ಸ್ವಲ್ಪ, ಆ ಕಡೆ ಎಲ್ಲ ಕಾಸ್ಟ್ ಜಾಸ್ತಿ.
ನಾನು ನೋಡ್ದ ಬರ್ತಾ
ಸರಿ ಬೇಡ ಅಂತೇಳಿ ಇನ್ನೊಂದು ಸರಿ ಯಾವಾಗಾದ್ರೂ ತಗೊಳ್ಳೋಣ ಅಂತ ಹೊರಗಡೆ ಹೋಗೋಣ, ಇನ್ನು ಕಾರಲ್ಲಿ ಕುತ್ಕೊಳ್ಳೋಣ ಅಂತೇಳಿ ಹೊರಗಡೆ ಬಂದ್ವಿ.
ಇದು ಇಲ್ಲ, ಇದು ಇಲ್ಲ, ನಡಿ ನೀನ.
ಅಂತೂ ನನ್ನ ಮಗ ಜಗಳ ಮಾಡಿ ಬ್ಯಾಟು ಬಾಲ್ ಕೊಡಿಸ್ಕೊಂಡ.
ಅದು ಯಾವ್ದು? ಹ್ಞೂ, ಅಜ್ಜಿ ಹಿಡಿತಾಳೆ ನೋಡು ಕೈಯಾಗ. ಹ್ಞೂ ಹ್ಞೂ.
ಅವನಿಗೆ ಫೋನಲ್ಲಿ ವಿಡಿಯೋ ಮಾಡೋದು ಬೇಡ, ಕೈಯಲ್ಲಿ ವಿಡಿಯೋ ಮಾಡು ಅಂತೇಳಿ ನಮ್ಮ ಅತ್ತೆನ ಆಟ ಹಿಡಿಸ್ತಾ ಇದ್ದಾನೆ ಅವನು.
ಹಿಂಗೆಲ್ಲಪ್ಪ ಇದ್ದೆಲ್ಲಿ ತಾಟ್ ಮರಂದೆ
ಇನ್ನು ನಮ್ಮ ಅತ್ತೆ ಸುಮ್ಮನೆ ಇರಬೇಕಾ?
ನೋಡಲೇ, ಎಷ್ಟು ಚೆನ್ನಾಗೈತೆ ನೇಚರ್ ಲೇ.
ಅಯ್ಯೋ, ಅವನು ಹೇಳಿದ ಕೆಲಸ ಎಲ್ಲ ನಮ್ಮ ಅತ್ತೆ ಮಾಡಲೇಬೇಕು, ಮಾಡಿಲ್ಲ ಅಂದರೆ ಹತ್ಕೊಂಡು ಒದ್ಲಾಡ್ಕೊಂಡಿರ್ತಾನೆ.
ಅಪ್ಪು ನೋಡ, ನಾವ್ ಇಲ್ಲೇ ಇದ್ದೋಗೋಣ, ಇಲ್ಲೇ ಇದ್ದೋಗೋಣ.
ಇನ್ನು ನಾನು ಅಷ್ಟರಲ್ಲಿ ಈ ಕಡೆ ಚೆನ್ನಾಗಿದೆ ವ್ಯೂ, ನೇಚರ್ ಎಲ್ಲ ಅಂತೇಳಿ ಫುಲ್ಲು ಗ್ರೀನಾಗಿ ಯಾವ ಕಡೆ ನೋಡಿದ್ರು, ಎಷ್ಟು ದೂರ ನೋಡಿದ್ರು ಬರೀ ಗ್ರೀನಾಗೇ ಇದೆ.
ಇಲ್ಲ ಅಂತೀರ ಒರು ನೆಲ್ಲೆಮ್ಮ ಇದು.
ಒಂದು ಕಡೆನೂ ಒಂದು ಮನೆಯೂ ಕಾಣಿಸ್ತಾ ಇಲ್ಲ, ಬೇರೆ ಇನ್ನೇನು ಕಾಣಿಸ್ತಾ ಇಲ್ಲ, ಬರೀ ಗಿಡ ಮರಗಳು ಇಷ್ಟೇ ಕಾಣಿಸ್ತೈತೆ.
ಇಲ್ಲೆಲ್ಲ ಇಲ್ಲಿ ಈಚೆಗೆ ಒಂದೆರಡು ಫೋಟೋ ಹಿಡ್ಕೊಂತಿದ್ರ.
ಅಲ್ಲಲ್ಲಿ ಒಂದೊಂದು ಹಸುನ ಕಟ್ಟಾಕಿದ್ದಾರೆ, ಹಸುಗಳು ಜಾಸ್ತಿ ಕಾಣಿಸ್ತಾ ಇದ್ದಾವೆ ಅಷ್ಟೇ.
ನೋಡ್ಕೊಂಡು ನಡಿಯಪ್ಪ ಸ್ವಾಮಿ.
ಇನ್ನು ಇಲ್ಲೇ ಇದ್ದೋಗ್ಬಿಡೋಣ ಅಂತ ಅಂದರೆ ಇಲ್ಲೇ ಇರೋಕ್ಕಾಗುತ್ತಾ?
ಇಲ್ಲ ಲಾಕ್
ಬಂದಿರೋ ಕೆಲಸ ಮುಗಿಸ್ಕೊಂಡು ಹೊರಗಡೆ ಹೋಗ್ಬೇಕಷ್ಟೇ. ಇನ್ನು ನಮ್ಮ ಮನೆಯವ್ರನ್ನ ಒಂದೆರಡು ಫೋಟೋ ಹಿಡ್ಕೊತೀನಿ ಇಲ್ಲಿ ನಿಲ್ಲಿಸಿ ಗಾಡಿ ಅಂತ ಹೇಳಿದ್ರೆ ಇಲ್ಲಿ ಸಡನ್ನಾಗಿ ನಿಲ್ಲಿಸ್ಬಿಟ್ರು.
ಏನ ಇಡಿ ಬಾಲೇ.
ಸರಿ ಬೇಡ, ಲೇಟ್ ಆಗುತ್ತೆ, ಯಾಕೆ ಸುಮ್ಮನೆ ಅವ್ರಿಗೆ ಬೇಜಾರು ಮಾಡೋದು ಅಂತೇಳಿ ನಾವು ಹೊರಟ್ಬಿಟ್ರಿ ಅಲ್ಲಿಂದ. ಇನ್ನು ಅವನು ಸರಿಯಾಗಿ ಊಟ ಮಾಡಿಲ್ಲ ಅಂತೇಳಿ ನಮ್ಮ ಅತ್ತೆ ಅವನಿಗೆ ಬಾಳೆಹಣ್ಣು ತಿನ್ನಿಸ್ತಾ ಇದ್ದಾರೆ.
ಏನಾನ ಜಾತ್ರೆಗಳು ಅಂತ ಬಂದ್ರೆ ಎಲ್ಲ ರೆಡಿ ಮಾಡಿ ಇಕ್ತಾರೇನ.
1 ಗಂಟೆ 2 ಗಂಟೆ ಆಗ ಇನ್ನು ನಾವು ಇಲ್ಲಿಂದ ಹೊರಟು, ದೇವಸ್ಥಾನದಿಂದ ಹೊರಟು ಮಹಾಬಲಿಪುರಂ ಬೀಚ್ಗೆ ಹೋಗೋಣ ಅಂತೇಳಿ ಅಂದ್ಕೊತಾ ಇದ್ವಿ.
ನೇಚರ್ ಬಲ್ಲ ಐತೆ ನೋಡಿ ಇಲ್ಲೇ, ಎಷ್ಟು ಚೆನ್ನಾಗೈತೆ.
ಮಹಾಬಲಿಪುರಮಲ್ಲೇ ದೇವಸ್ಥಾನ ಒಂದಿದೆ, ಆ ದೇವಸ್ಥಾನ ನೋಡಿಕೊಂಡು ಬೀಚ್ಗೆ ಹೋಗೋಣ ಅಂತೇಳಿ ನಮ್ಮ ಮನೆಯವ್ರು ಹೇಳಿದ್ರು. ಸ್ವಲ್ಪ ಲೇಟ್ ಆಗುತ್ತೆ, ಇನ್ನು ವಿಡಿಯೋ ಅದೇ ವಿಡಿಯೋ ಎಲ್ಲನೂ ಇದರಲ್ಲೇ ಹಾಕಿದ್ರೆ ಅದು ಜಾಸ್ತಿ ಲಾಂಗ್ ಆಗಿಬಿಡುತ್ತೆ ಅಂತ ನೆಕ್ಸ್ಟ್ ವಿಡಿಯೋಲ್ಲಿ ನಾನು ಅದನ್ನು ಕಂಟಿನ್ಯೂ ಮಾಡ್ತೀನಿ. ಬೀಚ್ಗೆ ಹೋಗಿದ್ದೆಲ್ಲ ನಾನು.
ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೊತೀನಿ.
ಏನಾನ ಜಾತ್ರೆಗಳು ಅಂತ ಬಂದ್ರೆ ಎಲ್ಲ ರೆಡಿ ಮಾಡಿಕ್ತಾರೇನ?
ಇನ್ನು ಬೀಚ್ಗೆ ಹೋಗಿ ನಾನು, ನನ್ನ ಮಗ, ನಮ್ಮ ಮನೆಯವರು ಎಲ್ಲ ಏನೇನು ಮಾಡಿದ್ರಿ ಅಂತ ನೆಕ್ಸ್ಟ್ ವೀಡಿಯೋಲಿ ಬರುತ್ತೆ, ಅದನ್ನು ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ. ಇನ್ನು ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋ ಬೀಚ್ ವಿಡಿಯೋ, ಅದನ್ನು ನಾನು ಬೇರೆ ಇನ್ನೊಂದು ಎಪಿಸೋಡಲ್ಲಿ ಹಾಕ್ತೀನಿ.